ತೃಪ್ತಿನ ಒಂದು ಒಂದು ರೆಡಿ ಒಂದು ಒಂದು ಪರ್ದು ಜೊತೆಗೆ ಎರಡು ಚಪಾತಿ. ಫೈನಲಿ ಎಂಕಲು ಮಂತ್ರಾಲಯಡುಲ್ಲ. Hey guys, welcome back to my another new vlog of Common Life Diaries YouTube channel. Guys, ಎಂಕುಲು ಮಾತಾಡಲ್ಲ ಒಂದು ನಿಮಿಷ. ಇನ್ನು ಮಾತೆಲ್ಲ ಬೆಂಗಳೂರು. ಸೊ ಐತೆ ಎಂಕುಲು ಪಾಯರ ಪಿದರ್ದಿ ದೂರ ಪಡ ಮಂತ್ರಾಲಯಗು. ಮಸ್ತ್ ದಿನ ದಿಂಚಿ ಮಂತ್ರಾಲಯಗು ಪಾಯರ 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 ಬಂದು ಇತ್ತು ಇತ್ತದು. ಅವು ರಡು ಜನ ಇತ್ತದು, ನಾಲಾಂಡ್ ಆಜಾಂಡ್ ಇತ್ತ. ಫೈನಲ್ ಆದ ಎಂಕುಲು ಎಡಮ ಜನ, ನಾಲ್ಕು ಕಪಲ್ಸ್ ಮಂತ್ರಾಲಯ ಪಾಯರ ಪಿದಾರ್ದ. ಸೊ ಬ್ಯಾಂಗ್ಳೂರ್ದು ಪೋಂದಿಲ್ಲ, ಟ್ರೈನ್ ಟ್ರೈನ್ ಬಂದ. ಟ್ರೈನ್ ಮಲ್ದಿನ ಪಂಡ ಟ್ರೈನ್ ಟ್ರೈನ್ ಒಂಜಿ ಟಿಕೆಟ್ ಬುಕ್ ಮಾಡ್ತೀನಿ. ಟ್ರೈನ್ ಇಡೀ ಟ್ರೈನೇ ಮಲ್ದಿನತ್ತು. ಸೊ ಅಂಚ ಒಂಜಿ ವ್ಲಾಗ್ ಮನ್ಪುಗ ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾಂ, ಒಂದೊಂಜಿ token number 1, token number 2 ಮೂಲುಲ್ಲೇರು, token number 3, 4, 5, 6, 7. ಇತ್ತು ಜನ ಪೋಂದಿಲ್ಲ. ಎಂಕಲ್ಲ ಲಗೇಜ್ ಮಾತ್ರ ರೆಡಿ ಆಗ್ತದೆ. ಇಂದ ಚಪಾತಿ ಮಲ್ದಿನಿ. ಚಪಾತಿ ಮಲ್ತದ ಮತ್ತ ಪೋಂದಿಲ್ಲ ಟ್ರೈನ್ ತಿಂಡ್ರೆ ಬಡ ಬೇಗ. ಆ ನಡುಟು ಮ್ಯಾಗಿಲ್ಲ ಮಲ್ದಾಗೆ. ಹಾ, ಕಾಫಿ ಇಲ್ಲ. ಸೊ ಐತೆ ಎಲ್ಲಿ ಕಾಲ ಗಂಟೆ ಬೈಯಾಡು ಇತ್ತೆ ಇತ್ತ ಸ್ಟೇಷನ್ ಮೆಜೆಸ್ಟಿಕ್ಗೆ ಬೋರ್ಡು. ಗೈಸ್, ಎಂಕುಲು ಕ್ಯಾಬ್ ಬತ್ತಂದ್ರೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಪೋವಂದಿಲ್ಲ. ನಮ್ಮ ರೈಲು ಪುನಃ 8:40ಗೆ, ಅಲ್ಪ ಕಾಂಡೆ 3:45 ರೀಚ್ ಆಪ ಮಂತ್ರಾಲಯ. Guys, metro station, metro station, sorry, railway station ಬತ್ತ ಮೆಜೆಸ್ಟಿಕ್. ಮಕ್ಕಳ ಶುರುವಾನ್ ಮೂಲೆ ನೂರ್ಪಾರೆ ಮಾತ ಜೊತೊಂಡ್ರೆ. ಒಡೆಲ್ಲ ಪಿದೆ ಪೋಪಿನ ಪಂಡ ತಿನ್ಪಿನಾನೆ ಜಾಸ್ತಿ ಏನು ನುರ್ಪುನಾನೆ. ಅಂಚ ಮತ್ತ ಸ್ನಾಕ್ಸ್ ತೊಂದ್ರೆ ಪೋತೀರ ಅಂಗಡಿ. ನಮ್ಮ ಪಯಣ ಮಂತ್ರಾಲಯಕ್ಕೆ. ಎಂಜಿನ ಮದಗೆ ನಿಕುಲು ಕೋಕೋ ಹಲ್ಕಾ ಫುಲ್ಕಾ. ಗೈಸ್, ಎಂಕುಲು ಬತ್ತದ ಟ್ರೈನ್ ಕುಲ್ಲಿಯ ವಿಷಯ ಅದು ಬಣ್ಣ. ಎಂಕುಲು ಎಡ್ಮ ಅಂಟೆ ಅನಗ ಸ್ಟೇಷನ್ ಬೈದ ಬನ್ನಾಗ ನಮ್ಮ ಪೋಪಿನ ಟ್ರೈನ್ ಬತ್ತು ಉಂತುದುಲು ಉಂತುದುಂಡು ಬಂದು ಎನ್ನನಾಗ ಹಾರ್ನ್ ಆಂಡ್ ಹಾರ್ನ್ ಆಯ್ನ ತೂದು ಮಾರ ನನ್ನ ಟ್ರೈನ್ ಪಿದಾರುಂಡು ಬಂದು ಎನ್ನದು ಮೂರೊಂದು ಹಾಕೋದು ಮಿತಾರಿಯ ಬಕ್ಕ ಅವು ಎಡ್ಮ ಮುಕ್ಕಾಲೆಕ್ಕ ಸೊ ಎಡ್ಮ ಮುಕ್ಕಾಲಕ್ಕೆ ಪಿದಾಡ್ ನಾವು ಉಂದೋ ಒಂದು ನನ್ನ ಟ್ರೈನ್. ನಮಕ್ ಸೀಟ್ ಕನ್ಫರ್ಮ್ ಆತಜಿ. ಅಂಚ ಆರ್ ಎ ಇರುಲ್ಲ ಮಾತೆಲ್ಲ. ನಾಲ್ಕು ಕಪಲ್ಸ್ಗೆ ನಾಲ್ ಆರ್ ಎ ಸಿದ ಟಿಕೆಟ್. ತೃಪ್ತಿನ ಒಂದು ಒಂದು ರೆಡಿ ಒಂದು ಒಂದು ಪರ್ದು ಜೊತೆಗೆ ಎರಡು ಚಪಾತಿ. ಹಾ, ಚಾಕು.
ಐಸ್ವಾಸ್ ಗೈಸ್, ಕಾಂಡೆ ಮಂತ್ರಾಲಯ ಸ್ಟೇಷನ್ ಬರೋದುಂಡು, ಬರೋದುಂಡು ಮಾಡಿ ಬರ್ತದೆ ಜಂಪು ನಾನು. ಅರ್ಲಿ ಮಾರ್ನಿಂಗ್ ಇದ್ದೆ ಜತ್ತ ಗೈಸ್. ಇನ್ನಿತ್ತ ಒಂಜಿ ಟ್ರೈನ್ ಎಂಚ ಬೈದನ್ ಪಂಡ ಟ್ರೈನ್ the speed ಭಯಂಕರ, ಅಲ್ಟಿಮೇಟ್ ಲೆವೆಲ್ ಅಂತ. ಡ್ರೈವಿಂಗ್ ಐತೆ ಅನ್ಪಿನಿ. ಟ್ರೈನ್ ಟ್ರೈನ್ ಬಿಡ್ಪಿನ ಏನು ಅನ್ಪಿನಿ ಗೈಸ್? ನಿಗಲೆ ಗೊತ್ತಿತ್ತು ಕಮೆಂಟ್ ಅನ್ರಿ. ಲೋಕೋ ಪೈಲಟ್ಸ್ಗೆ ಓಕೆ, ಹೆಂಗೆ ನಿಜವಾಗ್ಲೂ ಗೊತ್ತಿದ್ದೀನಿ. <laughs> ನಾನು ಡ್ರೈವರ್ ಅಂತ ಹೇಳ್ತಾ ಇದ್ದೀನಿ. ಅಲ್ಗೆ ಗೊರ ಆಯ್ ಉಂತಾಯ್ಬೇಕು ಕೊಂಚ ಬ್ರೇಕ್ ಪಾಡ್ನ ಜರ್ಕ್ ಆಗತ್ತೆ ತುಪ್ಪಿ. ವಾಶ್ರೂಮ್ಗಂತೂ ಪೋರನೆ ಸಾಧ್ಯ ಇಜ್ಜಿ. ಗಾಡಿ ಬಿಟ್ರೆ ಬರ್ತಿಜಿ ಮಾತ್ರ. ನಿಜ ಮಸ್ತ್ ಮಾಡ ಮಸ್ತ್ ಸ್ಪೀಡ್ ಇತ್ತು. ನಾನು ಮಂತ್ರಾಲಯ ಸ್ಟೇಷನ್ ಜೈದಿನ. ಸ್ಟೇಷನ್ ಮಲ್ಲತ್ತ ಅಣ್ಣ. ಉಲೈ ಬೋಲೆ, ಉಲೈ ಬೋಲೆ. ಆ ಕುಲ್ಲೆ ಕುಲ್ಲೆ, ನನ್ನ ಜೇರ್ ಕುಲ್ಲು. ನಾಳ ಬುದ್ಧಿ. ಗೈಸ್, ಎಂಕುಲು ಮಂತ್ರಾಲಯ ಜಾತದ ಎಂಕಲ್ಲ ಆಟೋ ಪಯಣ ಶುರು ಮಲ್ತ. ಆ? ಯಾಕೆ ಮುಖದಲ್ಲಿ ಪಿರಾಡು? ಹಾ, ಮಂತ್ರಾಲಯದ ದ್ವಾರಡೆ ಪೀಸ್. ಹೇ ಗೈಸ್, ಎಲ್ಲಿಂದ ಬಂದಿದ್ದು ನೀವು? ರೂಮ್ ಬೇಕಾ? ರೂಮ್ ಬೇಕಾ ಸರ್? ಸರ್, ರೂಮ್ ಬೇಕಾ? ಹಾ, ಬೇಕಾ? ಎಸಿನ ನಾನ್ ಎಸಿನ? ನಿನ್ನ ಅಂಚ ಸರಿ ಪಂದೆ. ಆಯ್ತು, ಚೇಂಜ್. ಹಾಂ, ರಡ್ಡು ಕಾಫಿ ಅಂಚನ ಏನಿನ? ಹಾಂ, ಸಂತೆಲ್ಲ ಇಲ್ಲಡ ಮಾತ ದಾದ ದಾದ ಬಂದು ಮಗಲ್. ಯಾ ಬಂತೀನಿ ಯಾನ್. ಗೈಸ್, ಗಂಟೆ ನಾಲ್ಕರ, 4:45 ಅಂಡ್. 4:45 ಕೊಂಜಿ ಟೀ. ಫೈನಲಿ ಎಂಕಲು ಮಂತ್ರಾಲಯ ಎಡುಲ್ಲ. ಒಂದೊಂಜಿ ವ್ಯೂ ಬ್ಯೂಟಿಫುಲ್.
ಪ್ರಸಾದ್ ದೂರ ಬೈದೀನಿ, ಪ್ರಸಾದ್ ದೂರ ಬೈದೀನಿ ಚೆಕ್ಗೆ.
ಓಹೋ, ನಿನಗೆ ರನ್ವಿನ್, ನಿನಗೆ ಒಂದು ಹೂವನ್ನು ಕೊಡದಿರುವ ಗಂಡನಾನ.
ಇವರ ಡೈಲಾಗ್ ಒಂದು ಭಯಂಕರ. Good morning guys. ಗಂಟೆ 9:19. ಕೋಡೆ ಅವೇ ಪುಲೆ ಕೊಲ 5:30 ಗಂಟೆ ಆತಂಡು. ಮತ್ತು ಒಂಜಿ ಚಾ ಮಾತ ಬರ್ದು ರೂಮ್ ಬನ್ನಾಗ. ಸೊ ಬತ್ತದ ಒಂತೆ ಜೆಪ್ಪುಗ ಅಂದು ಜೇತಿತ್ತ. ಪಂಡ ಟ್ರೈನ್ ಆರ್ ಎ ಸಿ ಇತ್ತಿನೆಟ್ ಆದ್ರೆ ಒಂಜೇ ಸೀಟ್ ಎರಡು ಜನ ಅದು ನಿದ್ರೆ ಇಜ್ಜಾಂಡ್. ಅಂಚಾದ್ ಅಲ್ಲ ಎಂಕಲ್ಲ ಒಂಜಿ ಒಂಜಿ ಮದುವೆ ಪಿರೌಡ್ ರೆಡಿ ಆತಿ. ಅಕ್ಕು ಕೂಡ ಒಂಜಿ ರೂಮ್ ಮುಡಿತೀನಿ. ಅಂಚೆತ್ತೆ ಎಂಕುಲು ದೇವಸ್ಥಾನ ಪೋಯರ ಮಾತ್ರ ರೆಡಿ ಆದಂತದ. ಹಲೋ, ಹಾಂ, ನಾವು ಇಲ್ಲೇ ಇದ್ದೀವಿ, ಬರ್ತೀವಿ. ಆಯ್ತು ನಮ್ದು ಓಲ ಬೆಟ್ಟು ಓಲ. ಹಾಂ, ಆ ರೂಮ್ ಈ ರೂಮು ಫೋನ್ ಎಲ್ಲಿದ್ದೀರ ಹಂಗೆ ಕೂಡ ಕನ್ನಡ. ಚಲೋ, ನಮ್ಮ ಪಿದಾಡ್ಗ ಬತ್ತೇರ್ ಮಕ್ಕುಲ್ಲ ಬರಿತ ಬರಿತ ರೂಮ್ ದಾಕು ನೆರಕರದಕು ಎಂಕಲ್ಲ. ಎಂಕುಲು ಚಾ ಮತ್ತ ಕೊರ್ರೆ ಎಂಕಲ್ಲ ದಾಲ ಚಾತ ಬಡಿ ಖಾಲಿ ಆಗ್ತದೆ. ಪ್ಲೀಸ್. ಹಾ, ಅಲ್ಲ ಅಲ್ಲ, ಬಿಸಿಲು ನೀರು ಕೊರ್ಪುಲ್ ಬರ್ಲಿ. ಇವನ ಒಂಜಿ ಸತ್ಯ ಅನ್ಪೆ ಬಾಯ್ ಬತ್ತಿನ ಪದ್ಯ ಮರಡಿ ಬಾಯ್ ಬತ್ತಿನ ಪದ್ಯ ಕೇತ್ಕೆ ಸಾಕಾತು. ಒಂದು ಪಂಚ ಕಟ್ಟರೆ ಎಲ್ಪ ಒಂದು ಲಾವಣ್ಯ ಮೂಲ ಮೂಲೆ ಎಂಕಲ್ ಲಾವಣ್ಯ ಫಸ್ಟ್ ಲಾಕದು ಮೀ ಮೀಯರ ಬತ್ತಿ. ಎರಡು ಗಂಟೆ ಲಾಕದಾರ? ಯಾನ್ ಎಡ್ಮ ಎಲ್ರಮ್ ನಾನು ಬಂದ್ ಮಲ್ತದ್ದು ಎಡ್ಮರೆಕದಿದ್ದು ಎಡ್ಮ ಇರುವಾಗಲ್ಲ ಮೆಂತೀನಿ ನಾನು. ನಿನ್ನ ಒಂದು ಶೇಡ್ಸ್ ಆಫ್ ಗ್ರೀನ್ ಅತ್ತವ ನಿನ್ನ ಒಂದು. It's like blue, it's not green.
ಆಹಾ, ವಿಷಯ ಗೊತ್ತುಂಟೆ, ಪ್ಲಾನಿಂಗ್ ಅತ್.
ಹಾ, ಅಂಡರ್ಸ್ಟುಡ್. ಆಕ್ಚುಲಿ ಮೊಲ್ಲ ಒಂದು ಓ ಗ್ರೀನ್ ಬರ್ತದೆ, ಒಂಥರ ಪಿಸ್ತಾಡು ಅಂತ ಲೈಟ್. ಮಲ್ಲ ಪರ್ಫೆಕ್ಟ್ ಪಿಸ್ತಾ, ಮೊಲ್ಲ ಪಿಸ್ತೋಡ್ ಅಂತ ಲೈಟ್. ನಿನ್ನ ಬೇತೆ ಬ್ಲೂ ಬ್ಲೂ ಅಂದ್ ಯಾನ್ ಪಂತಿ ನಾವು ಕೋಡ ಮಕ್ಕ ಅಂದೆಟ್ ಸೀಟ್ ಕನ್ ಇತ್ತು ಜೊತೆ ಕಂಫರ್ಟ್ ಇತ್ತು ಜೊತೆ ಆರ್ ಸೀಟ್ ನೆಟ್ ಹತ್ರ ಸಮ ಕಟ್ಟ ಆಯ್ತು.
ದರಿದ್ರ ಇದು ನೋಡು ಸರ್.
ಅಥವಾ ಒಂದು ನನ್ನ ಹೊಸದು ಯೂಟ್ಯೂಬ್ ಚಾನಲ್ ಮೇಲೆ ವಾಯ್ಸ್ ಕೊರ್ಪಿನೆಂಟು ನಾನು. ಏನ್ ಬೇಕು? ಚಲೋ ಅನ್ಕೊಂಡು ಪಿದಾಡ್ನು ದೇವಸ್ಥಾನಕ್ಕಿದ್ದೆ. ಆ ಬಲೆ ಬಲೆ.
ರಾಯರ ಮನೆಗೆ ನಾವು ಹೋಗೋಣ.
ಬಲೆ ಮಾರು ನಿಕಲ್ ಇಂಚಿನ ಏತ ಅಲ್ಲಿ ತೃಪ್ತಿಗೆ ಏತ ಕನ್ನಡದ ಉಂಟುನಲ್ಲ ಅಲ್ಲ ಮುಗಿಯುನೇ. ಮಂಜು, ಅದಿರ್ಲಿ, ಫ್ಯಾನ್ ಇರ್ಲಿ, ಅದು ಟವಲ್ ಎಲ್ಲ ಇದ್ದಿದೆ, ವೆಟ್ಟಿದೆ. Come here. ನಮ್ಮ ರೂಮ್ ಮಂತ್ರಾಲಯದ ಒಂದತ ಉಲಾಯ್ಡೆ ಮಲ್ದ ಪಂಡ ಆಯ್ತಾ ವರಂಡದ ಉಲಾಯ್ಡೆ.
ಹೆಂಗೊತ್ತ ಫಸ್ಟ್ ಮುಲ್ಪ ತುದೆಕ್ ಬರಂದಿಲ್ಲ ಮೀಯರತ್ತ ಖಾಲಿ ನೀರ್ ತಲ್ತದು ಬಕ್ಕ ಅವಲಾಯಿ ದೇವಸ್ಥಾನ ಪೋಯರೆ. ಅಲ್ಲ, ನೆಟ್ಟು ಪೋತೀನಿ ಕುಮಾರಣ್ಣ ತೆಪ್ಪೊಡು ಒಂದು ತೆಪ್ಪು ಅಲ್ಲ ಮೂಲು ಉಂಡದ.
ದೂರ ಪೋರೆಗ್.
ನೆಟ್ಟನೆ ಒಂಜಿ ರೌಂಡ್ ಮಾಡುವೆರು ಒರಿಯಾಗ 50 ರೂಪಾಯಿ. ನಾ ಆಜಿ ಜನ ಮುಟ್ಟ ಕುಲ್ವೇರ ಒಂಜಿ. ಗಿರಿಶಾಸ್ತ್ರ ಹೇಳ್ತೀರಾ? ಮಂಚಾಲಮ್ಮ ಸನ್ನಿಧಿಗೆ ಪೋಪಿನ್ನಮ್ಮ.
ಬರ್ರಿಗೆ.
ಇರ್ಬೇಕು. ಉಲಾಯಿ ಪೋಂದಿಲ್ಲ, ಜನ ತಿಜ್ಜಿ, ಜನ ಅಂತ ಕಮ್ಮಿ ಇಲ್ಲ ಪಂಡ ಇನಿ ಬುಧವಾರ ಅತ್ತ, ಗುರುವಾರ ಅಂಡ ಮಸ್ತ್ ಜನ ಒಪ್ಪುವೆರ್. ತೃಪ್ತಿನ ಬ್ಯಾಗ್ ನಾಡು ಬೈದಿನದ್ದು. ತೃಪ್ತಿ, ನಿನ್ನ ಬ್ಯಾಗ್ ಕೊಂಡೊಂದಿದ್ದೆವು. ನಾತೆ ತೃಪ್ತಿ ನಿಕ್ಕದಾಲ ಒಂದುಂಡ ಮಗಂಡ.
ಬಂಗಾರದಿ ಎಲ್ಲ ಬ್ಯಾಗ್ ಬ್ಯಾಗ್ ರಕ್ಷಣೆ ಮಾಡ್ತಾರೆ.
ಅಲ್ಲ, ಮೂಲ ರತನ್ ಅಲ್ಪ ಕುಲುಗ ಬಲೆ ಕುಲುಗ. ಹೊಸ ದಾದ. ಗುರು ರಾಘವೇಂದ್ರ ದೇವಿಯರ್ನ ದರ್ಶನ ಒಂಜಿ ಬಾರಿ ಪೊರ್ಲುಡಾಂಡ್. ಜನ ಮತದಲ್ಲ ಜಾಸ್ತಿ ಇಜ್ಜಾಂಡ್. ಮಸ್ತ್ ಒಂಥರ. ಇನ್ನು ವೆಡ್ನೆಸ್ಡೇ ಅಂಚಾದ ಜನ ಇತ್ತಿಜೆರ್. ಏ ಏತು ಪೊರ್ತು ಬೋಡ ಆತು ಪೊರ್ತು ನಿರ್ಮಲುಡು ದೇವೆರ್ನ ಎದುರುಡೊಂಜಿ ಕೈ ಮುಗ್ಗಿದು ಮನಸ್ಸು ಇತ್ತಿನ ಮಾತ ಪನೊಂದು ಪೊರ್ಲುಡು ಅಡ್ಡ ಬೂರ್ದು ಪಿದಾಯ್ ಬರ್ತೀನಿ. ಅನ್ನೊಂಜಿ ಮೂಜಿ ಹೆಜ್ಜೆಗೆ ಒಂಜಿ ಪ್ರದರ್ಶನದ ಪರಕೆಲ್ಲ ಇತ್ತು. ಲಾಸ್ಟ್ ಟೈಮ್ ಬನ್ನಾಗ ಒಂಜಿ ಎನ್ನುದಿತ್ತೆ ವಾಂಡ್. ಅಂಚಾದ ಒಂದು ಸುತ್ತು ಮೂಜಿ ಹೆಜ್ಜೆಗೆ ಒಂಜಿ ಪ್ರದಕ್ಷಿಣೆ ಬಾರ್ದು ಪೊರ್ಲುಡು ರಾಘವೇಂದ್ರನ್ ನಟದು ಪಿದಾಯ್ ಬತ್ತ. ಇತ್ತೆ ಎಂಕುಲು ರೂಮು ಪೋದು ಡ್ರೆಸ್ ಚೇಂಜ್ ಮಂತದ, ಅಲ್ತು ಪಕ್ಕ ಬ್ರೇಕ್ಫಾಸ್ಟ್ ಮಂತದ, ಪಕ್ಕ ಪಂಚಮುಖಿ ಪಕ್ಕ ಕೂಡ ಒಂಜಿ ಎರಡು ಮೂಜಿ ದೇವಸ್ಥಾನ ಪೋಯರಂಡು. ಇತ್ತೆ ಎಂಕುಲು ಡ್ರೆಸ್ ಮತ್ತೆ ಚೇಂಜ್ ಮಂತದ ರೂಮ್ ಪಿದಾಡುದಿಲ್ಲ.
ಆಯ್ತಾ, ಟಿಫನ್ ಮಲ್ತದು ಬಕ್ಕ ಮುಲ್ಪನೆ ರಿಕ್ಷಾಡ್ ಪಂಚಮುಖಿ ಬಕ್ಕ ಬಕ್ಕ ಒಮ್ಮೆ ಬಿಚ್ ಅವು ಎಂಚ ಬಿಚ್ಚಾಲಯ.
ಬಿಚ್ಚಾಲೆ, ಬಿಚ್ಚಾಲೆ.
ಬಿಚ್ಚಾಲಯಗೆ, ಓಕೆ.
ಬಿಚ್ಚಾಲೆ ಆಯ್ತು, ಬಿಚ್ಚಾಲೆ.
ಬಿಚ್ಚಾಲೆ, ಹಾ. ಸೊ ಆಡೆ ಪೋಪ ನಮ್ಮ ಟೆಂಪಲ್ಗೆ. ಫಸ್ಟ್ ಐಕಲ ಬಂಜಿಗೆ ರಡ್ಡು ನುಪ್ಪಾಡ ನೋಡು. ಅಪ್ಪಲಿ ಬಲಿ ಬಲಿ. ಗಂಟೆ ಪತ್ತೊಂಜರ ಆಡಿತ್ತೆ ಆಲ್ರೆಡಿ. ಕಾಯ್ಕಾರ್ ಮತ್ತೆ ಕುಂಬಾರ ಶುರು ಆಗ್ತದೆ ತಿಂಡಿ ದಿನಂದೆ. ಹಾ, ದಾದ ನಿಗಲಿ ದಾದ ಬೋಡು. ಏನೋ ಬೋಡು ಪನ್ನೆ ವರ. ಪಲಾವ್, ಪೂರಿ, ಪಲಾವ್, ಪಲಾವ್. ನಿಗಲೆ ಬಚ್ಚ ನಿಗಲ್ ತಿನ್ನೊಂಚಿದಾಲ. ಎಂಕಲು ತಿಂಡಿ ಬಂಡ ತಿಂಡಿ ಬ್ರೇಕ್ಫಾಸ್ಟ್ ಇಡ್ಲಿ, ಇಡ್ಲಿ, ವಡ, ಪೂರಿ, ಪಲಾವು ಮಾತಾ ತಿಂದು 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 ಬರ್ತಿ 1000 ನಾವು ತಿಂದ ಮತ್ತೆ ತಿಂದ. ಮತ್ತೆ ಟೆಂಪಲ್ ಹೋಗಿಲ್ಲ ಬೇಗ. ಕೆಲವು ಉಪಾದ್ರ ದೆಕ್ಕುಲು ಮತ್ತೆ ಎದುರು ಕುಲ್ದ ಅಂಚ ವಿಡಿಯೋ ಮಾಡ್ತಾರೆ ಬಿಡ್ಪುದಿ. ಉಪಾದ್ರ ದೆಕ್ಕುಲು ಉಂದೆ. ಹಾ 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 ಹಾ. ತೆಂಚ ರಿಕ್ಷಾಡ್ ಪೋದಿಲ್ಲ ಮಾತಾ. ಒಂಜಿ ಎಡ್ಮ ಜನ ಇತ್ತಿನೆಟ್ಟ ಆದ್ರೆ ಎಂಕಲೆಗೆ ಒಂಜಿ ರಿಕ್ಷಾ ಕಡೆ ಬರ್ನಕಲ ಅಂಚನೆ. ಎಲ್ಲಾಡ ಒಂಜಿ ರಿಕ್ಷಾ ಉಂಡವು. ಇಲ್ಲಡ್ ಬುತ್ತು ಬುಡ್ದು ಬೇಜಿ ನೆಟ್ಟ ಹತ್ರ ಆಯ್ತು ಬೇತೆ ರಿಕ್ಷಾ. ಆಯ್ತು, ಎದುರು ರಡ್ ಜನ ಕುಲ್ದೆ ಡ್ರೈವರ್ ಹಚ್ಚಿಡ್ದು ಇಂಚಿಡ್ದು. ಅಕುಲ್ ಮಲ್ಲ ಒಂದು ಸನ್ಮಾನ ವೈದ್ಯಲಾಕ ಒಂದು ಸಾಲ್ ಮತ ಮಾಡುದು. ಎಂಕುಲ್ ಬತ್ತಿನ ಫಸ್ಟ್ ಟೆಂಪಲ್ ಶ್ರೀ ಅಭಯ ಆಂಜನೇಯ, ಅಭಯಾಂಜನೇಯ ದೇವಸ್ಥಾನ ಬರ್ತೀರಿ.
ಒಂಜಿ ಸಿಂಗಲ್ ಪಿಕ್ಚರ್.
ರೋಡ್ ಸೈಡ್ ಉಂಟೊಂದು ಟೆಂಪಲ್. ಗಾಳಿ ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ, ಫುಲ್ ಇದು ಚೆನ್ನಾಗಿ ಮಾಡಿದ್ದಾರೆ. ಗೋಡದ ಕಲ್ಲು ಸಾರ್ನೆಜ್ಜಿ ಕೆಂಪು ಕಲ್ಲು ಬೆಂಚ. ರಿಕ್ಷಾಡು ವಿಡಿಯೋ ಮಾಡ್ತಾರೆ ಮಸ್ತ್ ಬಂದ ಒಂದು ಮಸ್ತ್ ಕಿರುಕುಳ ಬರೋದಿಲ್ಲ ರೀ. ಕಂಚ ಆವೊಂದಿಜ್ಜಿ ವಿಡಿಯೋ ಮಾಡ್ತಾರೆ ಒಂದುಂಡು. ಉಗ್ರ ಕಾವಿಲ್ ಮತ್ತೆ ಮೊಬೈಲ್ ಹೋಯ್ತಿಗೆ. ಫೋನ್
ಯಾನ್ ರೀಲ್ಸ್ ತೂವೊಡ ಅಪಗ ವ್ಯೂಸ್ ಜಾಸ್ತಿ ಆಪುಂಡತ್ತ.
ಕುರಿ ಕುರಿ ಮೇಕೆನಾ? ಅಪ್ಪಣ್ಣ ಆಚಾರ್ಯರ ಮನೆ. ರಾಯರು ವಿಶ್ರಾಂತಿ ಅಂಚಿನ ಜಾಗಕ್ಕೆ
ಒಂದು ಸೈಡ್ ಸಿಗ್ತದೆ ಮನಮಲ್ಲ ವೃಂದಾವನ ಇದ್ದು ತುಳಸಿ ಕಟ್ಟದಾಗ.
ಅಂದ ಗೀತಾ ಮಂದಿರದಲ್ಲ ಕತೆ.
ಅಂದು ಮನಮಲ್ಲ ಕಲ್ಲು ವೃಂದಾವನ ತುಳಸಿ ಕಟ್ಟದಾಗ ಕಲ್ಲು. ಅವುಲ ಅವೇ ಸಮಾಜ.
ಯಾಕಲ್ಲ ಬಂಜಿ ಏತು ಜಿಂಜಿ ಇತ್ತುಂಡ ಕುಕ್ಕು ಸೋಡಾ ವಚಂಗಾಯಿ ಇದು ತೆಕ್ಕರೆ ಮತ್ತು ತೂನಾಗ ಬೋಡಿ ಮ್ಯಾಂಡೇಟರಿ.
ಇಲ್ಲಿ ಬಾಯಲೆ.
ಬಿಸಿಲಿನ ತಂಪಿಗೆ ಗೋಲಿ ಸೋಡಾ. ನಿನ್ನ ಗೋಲಿ ಸೋಡದ ಒಂಜಿ ಅಡ್ವರ್ಟೈಸ್ಮೆಂಟ್. ಈತ ಗೋಲಿ ಸೋಡಾ ಒಂಜಿ ಬ್ರ್ಯಾಂಡ್ ಅಂಬಾಸಿಡರ್ ನಿನ್ನದು. ಐತ ಬಗ್ಗೆ ಎರಡು ಪಂದ್ಯ ಬಂದು ನಾನು ಗೋಲಿ ಸೋಡದ ಬಗ್ಗೆ ಇತ್ತು ಬರ್ಬುಜ. ಆ ನಂಗೊಂದು ಸ್ವಲ್ಪ ಕೊಡಿ.
ತಪಸ್. ಮಸಾಲೆ ಮಸಾಲೆ ಓಪನ್ ಮಾಡಿದ್ರೆ ಡ್ಯಾಮ್.
ನಮ್ಮ ಒಂದು ನಮ್ಮ ಒಂದು ಒಂದು ಒಯ್ನ ಒಡೆ ಬೈದೀನಿ ಪಾನ.
ಬಿಚ್ಚಾಲೆ ಒಂದು.
ಒಂದು ಬಿಚ್ಚಾಲೇನಾ?
ರಾಯರಿಗೆ ಬಳಸುತ್ತಿದ್ದ
ಓ, ರಾಯರಿಗೆ ಬಳಸುತ್ತಿದ್ದ ಒರಳು ಕಲ್ಲು. ಏ ಬಲೆ ನಟ ಬೈ. ಡ್ಯಾಮ್ ಓಪನ್ ಮಂದಿರ ನೀರು ಕಂಡ ಬಟ್ಟೆ ಫ್ಲೋ ಜಾಸ್ತಿ ಉಂಟು.
ಫೋನ್ ಹುಷಾರಮ್ಮ.
ಶ್ರೀಪಾದರಾಯರು ಪ್ರತಿಷ್ಠಾಪನಾ. ಯಾವ ಊರಿಂದ ನೀವು ಬಂದಿದ್ದು? ಕೊಂಚಾಡಿ. ನಿಮ್ಮದು? ಇವರು ಜಪ ಕೂತ್ಕೊಳ್ಳೋಕೆ ಬಂದಿದೆ ಇಲ್ಲಿ ನದಿ ಪಕ್ಕ. Okay okay. ನಿಮ್ದು ಇವಾಗ ಶಿರ್ವ ಅಲ್ಲ ಅಲ್ಲ, ನಿಮ್ದು ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಚೇಂಜ್ ಆಗಿಲ್ಲ ನಿಮ್ದು? ನಾಗಾಲ್ಯಾಂಡ್. Okay okay. ಅಲ್ಲಿಂದ ಅಲ್ಲಿಂದ ಬಂದಿದ್ದಾ? Okay okay. ಅಲ್ಲಿ ಅಲ್ಲಿ ನೋಡಿ, ಒಬ್ಬ ನಿಷ್ಠಾವಂತ ಗಂಡ ತನ್ನ ಹೆಂಡತಿಯ ಫೋಟೋಗ್ರಫಿ ಮಾಡ್ತಾ ಇದ್ದಾನೆ. ಶ್ರೀ ಮೂಲ ರಾಮೋ ವಿಜಯತೆ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ఐదు రూపములతో దర్శిస్తారు. బండ పైన నామం పెట్టి పుష్పాలు పెట్టారు చూడండి.
ರಾಘವೇಂದ್ರ ಸ್ವಾಮಿ ಜಪ ಮಲ್ದಿನ ಮರಗೆ ಒಂದು.
6 ಗಂಟೆ ಒಂದು ಹೋಗ್ತಾನೆ. ಅದಕ್ಕೂ ಬುಕ್ ಮಾಡಿದ್ದೆ.
ಓಹೋ ಹೋ, ಅರೆ ಇಲ್ಲೆಲ್ಲ ಪೋದ್ ನಟದಗಂತದ್ದು ನೆಕ್ ಮರ ಕಟ್ಟೋಯ್ತೀನ ಮಂತ್ರ ನುಪ್ಪ ಅಂತೀನ.
ಆತ ಪವರ್ ಇರ್ತದೆ.
ಚಲಮ್ಮ ಟೆಂಪಲ್ದ ವಿಶೇಷದಾದ ಪಂಡಗೆ ಈ ದೇವಸ್ಥಾನದ ಕಟ್ಟಡವು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಲಾಗಿದೆ. ಪರ್ಂದ ಬೊಕ್ಕ ಬೆಲ್ಲ ಹುಡುಗಾಟ ತಿನ್ಗಂದೇನೆ. ಇಂಚಿನ ಒಂಜೊಂಜಿ ಸ್ಥಳಕ್ಕೆ ಇಂಚಿನ ಇತ್ತನೆ ಒಂಜಿ ವಿಶೇಷತೆ. ಎಂಕೊಲಿತ್ತ ಪಂಚಮುಖಿ ಗಣಪತಿ ಅತ್ತ? ಆಂಜನೇಯನ, ಸಾರಿ, ಗಣಪತಿ ಅತ್ತಿಗೆ, ಸಾರಿ. ಪಂಚಮುಖಿ ದೇವಸ್ಥಾನ ಬೈದ. ಒಂಜಿ ಒಂದು ತುಲೆ ಪುಷ್ಪಕ ವಿಮಾನಗೆ ಇಂಚಿನ ಮುಕ್ಕಲು ಪನ್ಪೆರೆ ಹೆಂಗೆ ಗೊತ್ತುಜ್ಜಿ. ಕಲ್ಲು ದೀತಿನ ಒಂಜಿ ಉಂದು ತುಲೆ ಪೊರ್ಲು ತುಲೆ ಇಂಚ ದೀತೆರ್. ಆಂಜನೇಯ ದೇವೆರ್ ಇಂಚಿನ ಜಪ್ಪರ ದೀತಿನಾಗೆ ಅಲ್ಲ ಮೂಲ ಒಂಜಿ ಒಂದು ಬೆಡ್ ದರ ರೆಡಿ ಮಂದದೇರ್. ಆಂಜನೇಯ ದೇವರ ಜಪ್ಪರ ಮಂದಿನಾಗೆ ಒಂದು. ಅವು ಪುಷ್ಪಕ ವಿಮಾನದ ಎಂಚಿನ ಸ್ಟೋರಿ ಬನ್ನಿ. ಪುಷ್ಪಕ ವಿಮಾನದ ಏನು ಬನ್ನಿ?
ಅವು ಹನುಮಂತ ದೇವ ರೀತಿ.
ಅಂದ ಪುಷ್ಪಕ ವಿಮಾನ ದೇವೇನ್ರು.
ಅವು ಶೇಪ್ ಅಂಚ ಉಂಡು.
ವಿಮಾನ ಕೊಂಡುಂದ.
ವಿಮಾನದ ನಮ್ಮ ಇತ್ತ ವಿಮಾನದ ದುಂಬು ರಾವಣೆ ಸೀತೆನ ಅಪಹರಣ ಮಲ್ಪ ಅವು ಆಯನ ರೆಡಿ ಮಲ್ದಿಲ್ಲ ಪುಷ್ಪಕ ವಿಮಾನ.
ಓಕೆ ಓಕೆ.
ಐದು ಕೊಂಡ್ಪಿನ್ ಸೀತೆ.
ಒಂದು ಹಾಸಿಗೆ ಮತ್ತು ದಿಂಬುಗೆ.
ದುಂಬೆ ರಾವಣೆ ಪುಷ್ಪಕ ವಿಮಾನ ಕೊಂಡ್ಪಿನ್ ಏನೇನು?
ಸೀತೆ.
ಸೀತೆ.